ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದುಬಿಟ್ಟು ಸೋಮವಾರದ್ದು ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು ವ್ಲಾಗ್ನ. ಇವತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮನೆ ಎಲ್ಲ ತೊಳೆದ್ಬಿಟ್ಟು, ಸೋಮವಾರ ಆಗಿತ್ತಲ್ವ ನಮ್ಮದು ಮನೆ ದೇವ್ರ ವಾರ, ಮತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ. ನಾನು ಹೋಗಿ ಬಂದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಟ್ವೆಂಟಿ ಫೈವ್ ಡೇಸ್ ಆಗಿತ್ತು ಅನಿಸುತ್ತೆ. ಲಾಸ್ಟ್ ಟೈಮ್ ನಾನು ನಮ್ಮ ಯಜಮಾನ್ರು ಇಬ್ಬರು ಹೋಗಿದ್ವಿ. ಈ ಸರಿ ನಾನು ಒಬ್ಬಳೇ ಹೋಗ್ತಿರುವಂಥದ್ದು. ನನಗೇನು ಏನು ಕಷ್ಟ ಆಗಲ್ಲ, ನಾನು ಯಾವಾಗಲೂ ಒಬ್ಬಳೇ ಹೋಗ್ತಾ ಇರ್ತೀನಿ. ಇಲ್ಲಿಂದ ಬರೀ ಮೂವತ್ತು ಕಿಲೋಮೀಟರ್ ಆಗುತ್ತೆ. ನಾನು ಯಾವಾಗಾದರೂ ನನಗೆ ಹೋಗ್ಬೇಕಂತ ಅನ್ನಿಸ್ದಾಗೆಲ್ಲ ನಾನು ಹೋಗ್ತಾ ಇರ್ತೀನಿ. ನಾನು ಕೂಡ ಬೇಗನೆ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ಹೋಗೋಣ. ಇನ್ನೇನು ತಿಂಡಿ ಎಲ್ಲ ಏನೂ ರೆಡಿ ಮಾಡ್ಕೊಳ್ಳೋದಿರಲಿಲ್ಲ, ಹಾಗಾಗಿ ಕಾಫಿ ಕುಡಿದು ಹೋಗೋಣ ಸಾಕು, ಅಲ್ಲೇ ಏನಾದರೂ ಊಟ ಮಾಡೋಣ ಅಂತೇಳ್ಬಿಟ್ಟು ದೇವಸ್ಥಾನ ಹತ್ರ ಊಟ ಕೊಡ್ತಾರಲ್ಲ ಅಲ್ಲೇ ತಿನ್ನೋಣ ಅಂತೇಳ್ಬಿಟ್ಟು ನಾನು ಕೂಡ ಎಲ್ಲ ರೆಡಿ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಮನೇಲಿ ಇನ್ನೇನು ಸೋಮವಾರ ಆಗಿರೋದ್ರಿಂದ ಹೂವು ಎಲ್ಲ ಇಟ್ಟು ಪೂಜೆನೂ ಮಾಡಿದೆ. ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಶಾಪಿಗೂ ಹೋಗ್ಬಿಟ್ಟು ಪೂಜೆ ಮಾಡೋಣ ಅಂತ ಹೋಗೋಣ ಅಂತ ಹೊರಟಿದ್ದೀನಿ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲೂ ಕೂಡ ಹೂವನ್ನೆಲ್ಲ ಇಟ್ಬಿಟ್ಟು ಶಾಪಲ್ಲಿ ಇಲ್ಲಿ ಕೂಡ ಪೂಜೆ ಮಾಡಿದೆ. ನಾನು ಎರಡು ವಾರದಲ್ಲಿ ಎರಡು ಸರಿ ಹೂವು ಇಡ್ತೀನಿ, ಮನೆಗಾಗಿರ್ಬೋದು ಅಂಗಡಿಗಾಗಿರ್ಬೋದು ಎರಡು ಸರಿ ಹೂವು ಇಟ್ಬಿಟ್ಟು ಪೂಜೆ ಮಾಡ್ತೀನಿ, ಶುಕ್ರವಾರ ಮತ್ತು ಸೋಮವಾರ. ನಾನು ಕೂಡ ಹೋಗಿ ತಲೆನೆಲ್ಲ ಆರಿಸ್ಕೊಂಡು, ನಾನು ಸ್ವಲ್ಪ ದಪ್ಪ ಇರೋದ್ರಿಂದ ಏರು ಸ್ವಲ್ಪ ತಲೆನೆಲ್ಲ ನೀಟಾಗಿ ಆರಿಸ್ಕೊಂಡಿಲ್ಲ ಅಂದರೆ ನನಗೆ ತಲೆನೋವು ಬಂದುಬಿಡುತ್ತೆ. ನೀಟಾಗಿ ಎಲ್ಲ ಆರಿಸ್ಕೊಂಡು ರೆಡಿಯಾಗಿ ಬಂದು ಅಂಗಡಿ ಹತ್ರ ಬಂದು ಕೈ ಮುಗಿದು ಹೋಗ್ತಾ ಇದ್ದೀನಿ. ನನಗೆ ಚಿಕ್ಕಣ್ಣ ಸ್ವಾಮಿ ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾಯಿದ್ರು ಒಂದು ಸರಿ ವಿಡಿಯೋ ಮಾಡಿ ಇನ್ನೊಂದು ಸರಿ ಹೇಗೆ ಹೋಗೋದು ತುಮಕೂರಿಂದ ಅಂತ ಹೇಳ್ಬಿಟ್ಟು. ಏನಿಲ್ಲ ಫ್ರೆಂಡ್ಸ್, ನಾನು ಯಲ್ಲಾಪುರದಿಂದ ಹೋಗಿ ಹೋಗ್ತಿರುವಂಥದ್ದು ನೋಡಿ. ನಮ್ಮ ಮನೆಯಿಂದ ಯಲ್ಲಾಪುರ ಬಸ್ ಸ್ಟ್ಯಾಂಡು ಬರೀ ಒಂದು ನೂರು ಮೀಟ್ರ್ ಆಗುತ್ತೆ ಅಷ್ಟೇನೆ. ಬಟ್ ಯಲ್ಲಾಪುರದಲ್ಲಾಗಿರ್ಬೋದು ತುಮಕೂರಲ್ಲಾಗಿರ್ಬೋದು, ನೀವು ಯಾರೇ ವಿಡಿಯೋ ನೋಡಿದ್ರು ತುಮಕೂರಿಂದ ಈ ಕಡೆಯಿಂದ ಹೋಗೋರಾದರೆ ನೀವು ತುಮಕೂರಿಗೆ ಹೋಗ್ಬಿಟ್ಟು ತುಮಕೂರಿಂದ ಕುಣಿಗಲ್ಲ ಚಿಕ್ಕಣ್ಣ ಸ್ವಾಮಿ ಕಟ್ಟೆ ಅಂತ ಕೂಗ್ತಿರ್ತಾರೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ. ನೀವು ಆ ಬಸ್ಸಿಗೆ ಹೋದರೆ ಸಾಕು, ಟ್ವೆಂಟಿ ಫೈವ್ ರುಪೀಸ್ ತೊಗೊತಾರೆ. ನಮಗೆ ಯಲ್ಲಾಪುರದಿಂದ ಬಸ್ ಸ್ಟ್ಯಾಂಡ್ಗೆ ಇಪ್ಪತ್ತು ರೂಪಾಯಿ ತೊಗೊತಾರೆ, ಆಟೋದಲ್ಲಿ ಹೋಗಬೇಕಾಗುತ್ತೆ. ನಾನು ಆಟೋದೆಲ್ಲ ಏನು ವಿಡಿಯೋ ಮಾಡಿಲ್ಲ, ನಾನು ಬಸ್ಸಿಂದ ಮಾತ್ರ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವೇನೇ. ಬಸ್ಸಲ್ಲಾದರೆ ಟ್ವೆಂಟಿ ಫೈವ್ ರುಪೀಸ್ ತೊಗೊಳ್ತಾರೆ. ಆರಾಮಾಗಿ ಯಲ್ಲಾಪುರದಲ್ಲಿ ತುಮಕೂರಲ್ಲಿ ಒಬ್ಬರೇ, ನಾನು ಯಾವಾಗಲೂ ಒಬ್ಬಳೇ ಜಾಸ್ತಿ ಹೋಗ್ತಾ ಇರ್ತೀನಿ. ನಮ್ಮ ಮನೆ ಡ್ಯೂಟಿ ರಜೆ ಇಲ್ದ ಮಾತ್ರ ಫಸ್ಟ್ ಚಿಕ್ಕಣ್ಣ ಸ್ವಾಮಿಗೆ ಹೋಗ್ಬಿಟ್ಟು ಬರ್ತೀವಿ ಇಬ್ಬರೂ ಅಷ್ಟೇ. ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ. ನಾನು ಫಸ್ಟ್ ಲಾಕ್ಡೌನಿಂದನೂ ಈ ದೇವಸ್ಥಾನಕ್ಕೆ ನಾನು ಹೋಗ್ತಿರುವಂಥದ್ದು. ನನ್ನ ಫೇವ್ರೇಟ್ ದೇವ್ರಂತಲೇ ಹೇಳ್ಬೋದು ಚಿಕ್ಕಣ್ಣ ಸ್ವಾಮಿ ದೇವರು.
ನನಗೆ ತುಂಬಾ ನಮ್ಮ ಲೈಫಲ್ಲಿ ತುಂಬ ಅಪ್ ಆ್ಯಂಡ್ ಡೌನ್ಸ್ ಇತ್ತು. ಅಲ್ಲಿ ಹೋಗಿ ಬಂದಮೇಲೆ ನಮಗೆಲ್ಲ ಸಾಲ್ವ್ ಆಗಿದೆ ಅಂತಲೇ ಹೇಳ್ಬೋದು. ನಾವೊಂದು ಶಾಪನ್ನು ಮಾಡ್ಕೊಂಡು, ಮೊದಲೆಲ್ಲ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ ನಾನು ಮೊದಲೆಲ್ಲ. ನಾನು ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನನಗೆ ಅಂಗಡಿನೂ ಮಾಡಿಕೊಂಡೆ, ನಾನು ಸ್ವಂತ ಅಂಗಡಿ ಮಾಡ್ಕೊಂಡಿದ್ದೀನಿ. ನಮಗೂ ಎಲ್ಲ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ನಾವು ಲಾಸ್ಟ್ ಟೈಮ್ ಹೋದಾಗ ನಾನು ನಮ್ಮ ಮನೆಯವ್ರು ಹೋಗಿದ್ವಿ. ಈ ಸರಿ ನಾನು ಒಬ್ಬಳೇ ಹೋಗಿದ್ದೀನಿ. ಹೋಗ್ಬೋದು, ಟ್ವೆಂಟಿ ರುಪೀಸ್ ತೊಗೊಳ್ತಾರೆ ಯಲ್ಲಾಪುರ ಬಸ್ ಸ್ಟ್ಯಾಂಡಿಂದ. ಆರಾಮ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಪ್ರೈ ಪ್ರೈವೇಟ್ ಗಾಡಿಗಳಿಗೆ ಹೋದರೆ ಇಪ್ಪತ್ತೈದು ರೂಪಾಯಿ ತೊಗೊಳ್ತಾರೆ. ಚಿಕ್ಕಣ್ಣ ಸ್ವಾಮಿ ಹತ್ರ ಇಳ್ಕೊಂಡ್ರೆ ಆಯಿತು. ನಾನು ಆಲ್ರೆಡಿ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದೀನಿ. ಚಿಕ್ಕಣ್ಣ ಸ್ವಾಮಿ ಕಟ್ಟೆಯಿಂದ ಇಪ್ಪತ್ತು ರೂಪಾಯಿ ಕೊಟ್ಟರೆ ನೀವು ರೈಟ್ ಸೈ ಲೆಫ್ಟ್ ಸೈಡಲ್ಲಿ ಬಸ್ ನಿಲ್ಲಿಸುತ್ತೆ. ನೀವು ರೈಟ್ ಸೈಡಲ್ಲಿ ಇಳ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ಸ್ವಲ್ಪ ಮುಂದೆ ಹೋದರೆ ಆಟೋಗಳು ನಿಂತಿರುತ್ತೆ, ಅಲ್ಲಿಂದ ಇಪ್ಪತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ನೋಡಿ, ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದೀವಿ ನಾವು ಆಲ್ರೆಡಿ. ದೇವಸ್ಥಾನಕ್ಕೆ ಎಂಟ್ರಿ ಆಗಿ ನಾನು ನೋಡ್ತಾ ಇರ್ಬೋದು ನೀವೇನೇ, ಈ ಥರ ಎಲ್ಲನ ಎಲ್ಲ ಇಟ್ಕೊಂಡಿರ್ತಾರೆ, ಹಣ್ಣು ಕಾಯಿ ಹೂವನ ಎಲ್ಲ ಇಟ್ಕೊಂಡಿರ್ತಾರೆ. ನಾನು ಕೂಡ ಎಲ್ಲ ತಗೊಂಡಿದ್ದಾದಮೇಲೆ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾಯಿದ್ದೀನಿ. ಅದು ಏನೋ ಗೊತ್ತಿಲ್ಲ, ನೆಕ್ಸ್ಟ್ ಡೇ ಅಂದರೆ ಭಾನುವಾರದ ದಿನ ಹುಣ್ಣಿಮೆ ಆಗಿತ್ತು. ಹುಣ್ಣಿಮೆ ದಿನ ತುಂಬ ಜನ ಹೋಗಿರ್ತಾರೆ ಅಂತ ಅನಿಸುತ್ತೆ. ಇವತ್ತೇನು ಜನ ಜಾಸ್ತಿ ಇರಲಿಲ್ಲ. ನನಗೂ ಅಷ್ಟೇ ಬೇಗನೆ ಪೂಜೆ ಆಯ್ತು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಈ ರೀತಿ ಇರುತ್ತೆ. ನಾನು ಕೂಡ ಎಂಟ್ರಿ ಆದೆ. ಎಂಟ್ರಿ ಆದ ತಕ್ಷಣವೇ ಲೆಫ್ಟಲ್ಲಿ ನಾವು ಕಾಯಿನ ಇಲ್ಲೇ ಹೊರ್ಗಡೆನೇ ಹೊಡ್ಕೋಬೇಕಾಗುತ್ತೆ. ನಾನು ಯಾವಾಗ ಹೋದ್ರೂ ಎರಡು ಕಾಯಿ ತೊಗೊಳ್ತೀನಿ. ಒಂದು ಕಾಯಿನ ಅಲ್ಲೇ ಹೊಡ್ಕೊತೀನಿ, ಇನ್ನೊಂದು ಕಾಯಿನ ಮನೆಗೆ ತಂದು ತೀರ್ಥದ ಕಾಯಿ ಮಾಡಿಸ್ಕೊಬಂದು ನಾನು ಮನೇಲಾಗಿರ್ಬೋದು ಅಂಗಡಿಲಾಗಿರ್ಬೋದು ಹೊಡಿತೀನಿ. ಯಾವಾಗಲೂ ಹಂಗೇನೆ ಮಾಡೋದು. ನೋಡ್ತಾ ಇರ್ಬೋದು ಜನನೇನು ಅಷ್ಟೊಂದು ಜನ ಇರಲಿಲ್ಲ, ಬೇಗನೆ ಪೂಜೆ ಆಯ್ತು ಅಂತಲೇ ಹೇಳ್ಬೋದು. ನಂದು ಒಂದು ಹರಕೆ ಕೊಡಬೇಕಿತ್ತು, ನಾನು ಹರಕೆನೂ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅದು ಯಾವ ಹರಕೆ ಯಾಕೆ ಹೋಗಿದ್ದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ ನಿಮ್ಮ ಹತ್ರ. ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅವಾಗ ಹೇಳ್ಕೊತೀನಿ. ನೋಡ್ತಾ ಇರ್ಬೋದು ಇಷ್ಟೇ ಜನನೇ ಇದ್ದಿದ್ದು, ಆ ಕಡೆ ಸೈಡ್ ಈ ಕಡೆ ಸೈಡ್ ಎಲ್ಲನ. ನಾನು ನೋಡಿ ದರ್ಶನ ಮಾಡಿಸ್ತಾ ಇದ್ದೀನಿ ನಿಮಗೂ ಕೂಡ. ಒಂದ್ಸರಿ ಕೈ ಮುಕ್ಕೊಂಡು ಒಳ್ಳೇದಾಗಲಿ ಭಗವಂತ, ನಾನು ಕೂಡ ದೇವ್ರಿಗೆ ಬರ್ಬೇಕಂತೇಳಿ ಕೈ ಮುಕ್ಕೊಳ್ಳಿ. ನಿಜವಾಗೂ ಹೋಗಿ ಬರ್ಬೋದು, ಏನು ಈಸಿ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೇದಾಗುತ್ತೆ ಇಲ್ಲಿಗೆ ಹೋಗಿ ಬಂದರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ದೇವರು ಅಂತ. ನಾನು ಎಲ್ಲ ಪೂಜೆ ಮಾಡಿಸ್ಕೊಂಡಿದ್ದಾಯಿತು. ಪೂಜೆ ಮಾಡಿಸ್ಕೊಂಡಾದಮೇಲೆ ಹರಕೆ ದುಡ್ಡನ್ನು ಕೊಟ್ಟೆ. ಹರಕೆ ದುಡ್ಡೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ನೋಡಿ ಆ ಥರ ನಮ್ಮದು ಹೂವು ಆಗಿರ್ಬೋದು, ನಾವೇನೇ ಕೊಟ್ರು ಆ ರೀತಿ ನಮಗೆ ದೇವ್ರ ಹತ್ರ ಒಪ್ಪಿಸ್ಬಿಟ್ಟು ನಮಗೆ ಕೊಡ್ತಾರೆ. ಎಲ್ಲ ಮಾಡಿ ನೋಡ್ತಾ ಇರ್ಬೋದು ನೀವೇ. ಆ ಮುಂದೆ ನಾನು ಒಂದು ಫೋಟೋಶೂಟ್ನ ಮಾಡಿಕೊಂಡೆ. ಈ ಸರಿ ತುಂಬ ಬೇಜಾರಾಗ್ತಿತ್ತು, ಯಾಕೆ ಅಂದರೆ ನಾನು ಒಬ್ಬಳೇ ಹೋಗಿದ್ದೆ. ಅಂದರೆ ಸುಮಾರು ಸರಿ ಒಬ್ಬೊಬ್ಬಳೇ ಹೋಗ್ತೀನಿ ನಾನು, ನನಗೆ ಅಭ್ಯಾಸ ಇದೆ ಆ್ಯಕ್ಚುಲಿ. ತುಂಬ ಸರಿ ನಾನು ಒಬ್ಬೊಬ್ಬಳೇ ಹೋಗ್ತೀನಿ. ಹೇಳ್ಬೇಕು ಅಂದರೆ ನಾನು ಫಸ್ಟ್ ಟೈಮಲ್ಲಿ ಸಮೇತ ನಾನು ಫಸ್ಟ್ ಈ ದೇವಸ್ಥಾನಕ್ಕೆ ಹೋಗಿದ್ದಿನೇ ಒಬ್ಬಳೇ ಹೋಗಿದ್ದು, ನನ್ನ ಮನೆಯವ್ರು ಬಂದಿರಲಿಲ್ಲ. ಅದನ್ನೆಲ್ಲ ನಾನು ಮುಂದಿನ ವಿಡಿಯೋಗಳಲ್ಲಿ ಹಂಚ್ಕೊಳ್ತೀನಿ ನಿಮ್ಮ ಹತ್ರ. ಆ ರೀತಿ ನಾನು ತುಂಬ ಅಪ್ ಆ್ಯಂಡ್ ಡೌನ್ಸ್ ಇತ್ತು, ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ ಊಟಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ಊಟದ ಚೌಟ್ರಿ ಈ ಕಡೆ ಮಾಡಿದ್ದಾರೆ. ಹಾಂ, ಈ ಈ ಥರ ರೈಟ್ ಸೈಡಲ್ಲಿದೆ ನೋಡಿ ವೈಟ್ ಕಲರ್ದು, ಅದು ಊಟದ್ದು ಚೌಟ್ರಿ ಥರ ಒಂಥರ ಹಾಲ್ ಥರ ಮಾಡಿಬಿಟ್ಟು ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಬೋರ್ಡ್ ಹಾಕಿದ್ದಾರೆ. ನಾನು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡೆ.
ಊಟನೆಲ್ಲ ಮುಗಿಸ್ಕೊಂಡು ಇನ್ನೇನು ವಾಪಸ್ಸೆಲ್ಲ ಬಂದೆ. ನಾನು ಆಲ್ರೆಡಿ ಬೆಳಗ್ಗೆ ಹನ್ನೊಂದುವರೆಗೆ ನಾನು ಮನೆ ಬಿಟ್ಟೆ. ನಾನು ಆಲ್ರೆಡಿ ಎಷ್ಟು ಒಂದು ಮೂರುವರೆಗೆಲ್ಲ ನನ್ನ ಮನೇಲಿದ್ದೆ ಆಲ್ರೆಡಿ. ನಮಗೆ ಹತ್ರ ಅಲ್ವಾ, ಬೇಗ ಹೋಗ್ಬಿಟ್ಟು ಬರ್ಬೋದು. ನೋಡಿ, ಇಷ್ಟೇ ಜನನೇ ಊಟದ ಹತ್ರನೂ ಇದ್ದಿದ್ದು, ಬೇಗನೆ ಆಯಿತು. ನೋಡಿ, ಈ ರೀತಿ ಅನ್ನ ಸಾಂಬಾರು ಕೊಡ್ತಾರೆ. ಕೆಲವರು ದಿನ ಪಾಯಸನೂ ಮಾಡಿರ್ತಾರೆ. ಎಲ್ಲ ಮುಗಿಸ್ಕೊಂಡು ಮೂರುವರೆಗೆ ಮನೆಗೆ ಬಂದು ತೀರ್ಥದ ಕೈನೆಲ್ಲ ಒಡೆದ್ಬಿಟ್ಟು ತೀರ್ಥನೆಲ್ಲ ಹಾಕ್ಕೊಂಡು ಮನೆಯಲ್ಲಿ, ನನಗಂತೂ ತುಂಬ ಟಯರ್ಡ್ ಆಗಿತ್ತು ಅಂತಲೇ ಹೇಳ್ಬೋದು. ನನಗೆ ಬಸ್ಸಲ್ಲಿ ಜರ್ನಿ ಮಾಡಿದ್ರೆ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ನೋಡ್ತಾ ಇರ್ಬೋದು ನೀವು ಕಣ್ಣುಗಳೆಲ್ಲ ನನಗೆ ಹೆಂಗೆ ಉಬ್ಬಿದೆ ಅಂತೇಳಿ. ತಲೆನೋವು ಬಂದಾಗ ಸಿಕ್ಕಾಪಟ್ಟೆ ಕಣ್ಣುಗಳೆಲ್ಲ ಉಬ್ಬಿ ಬಂದ್ಬಿಡುತ್ತೆ. ನಾನು ಒಂದು ಅರ್ಧ ಗಂಟೆ ಬಂದು ಮಲ್ಕೊಂಡೆ ಮನೆಗೆ. ಶಾಪ್ ಹತ್ರನೇ ಕಾಯಿ ಹೊಡೆದೆ ಈ ಸರಿ ನಾನು, ಅದನ್ನೆಲ್ಲ ಶೂಟ್ ಮಾಡ್ಕೊಂಡಿಲ್ಲ. ಶಾಪ್ ಹತ್ರನೇ ಎಲ್ಲ ತೀರ್ಥದ ಕಾಯಿನೆಲ್ಲ ಹೊಡೆದ್ಬಿಟ್ಟು ತೀರ್ಥನೆಲ್ಲ ಹಾಕ್ಕೊಂಡು ಇನ್ನೇನು ಆಲ್ರೆಡಿ ಅಂಗಡಿನೆಲ್ಲ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬಂದು ಅಡುಗೆನ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಅಡುಗೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಇನ್ನೇನು avarekalu ಸೀಸನ್ ಬಂತು, ಇನ್ಮೇಲೆ ಅವರೆಕಾಯಿ ಇನ್ನು ಎರಡು ತಿಂಗಳು ಬರೀ ಅವರೆಕಾಯಿ ಸಾಂಬಾರುಗಳು, ಅವರೆಕಾಯಿ ಹಿಸಿಬೇಳೆ ಸಾಂಬಾರು ಈ ರೀತಿ ಮಾಡ್ತಾ ಇರ್ತೀವಿ ಮನೇಲಿ. ನಾನು ಕೂಡ ಒಂದು ಕೆ ಜಿ ತೊಗೊಂಡು ಮೊನ್ನೆ ಶಾಪ್ ಹತ್ರನೇ ಎಲ್ಲ ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಸೊಪ್ಪು ಮಾಡಿಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸೊಪ್ಪು ಮಾಡೋಕ್ಕೆ ಕಾಳು ಹಾಕ್ಬಿಟ್ಟು ಉಪ್ಪಾಕಿ ನೀರು ಹಾಕಿ ಒಂದು ಮೂರು ವಿಷಲು ತೆಗ್ದು ಇಟ್ಕೊಳ್ತಾ ಇದ್ದೀನಿ. ಒಂದು ಮೂರು ವಿಷಲ್ ತೆಗೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಳು ಬೆಂದಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹುರಿದಿಟ್ಕೊಳ್ತಾ ಇದ್ದೀನಿ. ನಾನು ಉಪ್ಸಾರುಗಳಲ್ಲಿ ತುಂಬ ರೀತಿ uppusaru ತೋರಿಸಿದ್ದೀನಿ. ಮೊನ್ನೆ ತೋರಿಸಿದ ಉಪ್ಸಾರೇ ಬೇರೆ, ಇದೇ uppusaru ಬೇರೆ. ಮತ್ತು ಮುದ್ದೆ ಹೆಸ್ರನ್ನು ಇಡ್ತಾ ಇಡ್ತಾ ಇದ್ದೀನಿ. ಆ ಮುದ್ದೆ ಹೆಸ್ರು ಒಂದು ಒಲೆ ಮೇಲೆ ಇಟ್ಕೊಬಿಟ್ರೆ ಬೇಗನೆ ಆಗುತ್ತಂತಲೇ ಹೇಳ್ಬೋದು. ಕಾಳನ್ನ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ, ನೀರನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಕಾಳು ಸಪ್ರೇಟ್ ನೀರು ಸಪ್ರೇಟ್ ಮಾಡಿದ ಮೇಲೆ ನಾನಿನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೋಬೇಕಾಗುತ್ತೆ. ಅದೇ ನೀರನ್ನೇ ಹಾಕಬೇಕಾಗುತ್ತೆ, ನಾವು ಬೇರೆ ನೀರೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದೇ ನೀರನ್ನೇ ಯೂಸ್ ಮಾಡಿದ್ರೆ ಸೊಪ್ಪು ನೀರು ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಆಮೇಲೆ ಜಾಸ್ತಿ ಹಾಕೋಬೇಡಿ, ಯಾಕಂದರೆ ಆಲ್ರೆಡಿ ನಾವು ಕಾಳಿಗೆ ಹಾಕಿ ಬೇಯಿಸ್ಕೊಂಡಿದ್ದೀವಿ. ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸಿಗೆ ರುಬ್ಕೋಬೇಕಾಗುತ್ತೆ. ಇದು ಸೊಪ್ಪು ನೀರು. ಸೊಪ್ಪು ನೀರನ್ನ ಕೈಯಲ್ಲಿ ಕೂಡ ಸ್ನ್ಯಾಶ್ ಮಾಡ್ಕೊತೀನಿ ನಾನು, ಬಟ್ ಇವತ್ತು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಾಳು ದಪ್ಪ ಇರೋದ್ರಿಂದ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗುತ್ತೆ ತ್ರಿ ಕೈಯಲ್ಲಿ ಇದು ಮಾಡಿದ್ರೆ ಅಂತೇಳ್ಬಿಟ್ಟು. ಆ ನೀರೆಲ್ಲ ಹಾಕೋಕ್ಕೆ ಹೋಗಬೇಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ಕಲಿಸ್ಕೊಳ್ಳಿ. ನಾನು ಇಬ್ಬರೇ ಆಗಿರೋದ್ರಿಂದ ನಮ್ಗೆ ಎರಡು ಮುದ್ದೆಗೆ ಸಾಕು. ನಾವು ಅನ್ನೇನು ಬೇರೆ ಅನ್ನ ಸಪ್ರೇಟ್ ಮಾಡ್ಕೊಳ್ಳಲ್ಲ ನಾನು ಯಾವತ್ತು. ಮುದ್ದೆ ಮಾಡಿದ್ದಿನ ನಾವು ಎರಡು ಮುದ್ದೆ ಇದ್ದರೆ ಸಾಕು ನಮಗೆ. ನಮಗೆ ಅನ್ನದ ಮೇಲೆ ಮುದ್ದೆ ತಿನ್ನೋ ಅಭ್ಯಾಸ ಇಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟನ್ನ ಸಾಂಬಾರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಹುಣಸೆ ಹುಳಿನ ಸಪ್ರೇಟ್ ನೆನೆಸಿ ಎತ್ತಿಟ್ಕೊಂಡಿದ್ದೆ ನಾನು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಣಸೆ ಹುಳಿನ ಹಾಕಬೇಕಾಗುತ್ತೆ. ನೀಟಾಗೆಲ್ಲ ರಸನ ಹಿಂಡ್ಕೊಂಡು ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ಹಸೆಕಾಯಿ ಬರುತ್ತಲ್ವ, ಇನ್ಮೇಲೆ ಹುಣ್ಸೆಕಾಯಿ ಕಾಲ ಸ್ಟಾರ್ಟ್ ಆಗುತ್ತಲ್ವ, ಹಸೆಕಾಯಿನೂ ಸುಟ್ಟುಬಿಟ್ಟು ಇಸ್ಕೊಳ್ಳೋದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಸ್ಟೌನಲ್ಲಿ ಸಿಗಲ್ಲ, ಇದೆಲ್ಲ ಹಳ್ಳೀಲಿ ಸಿಗುವಂಥದ್ದು ಹಸೆ ಹುಣ್ಸಿನ್ಕಾಯಿ ಅದೆಲ್ಲನ. ನಮಗಂತೂ ಅದೃಷ್ಟ ಮಾಡಿರ್ಬೇಕು ಅದೆಲ್ಲ ಸಿಗಬೇಕು ಅಂತಂದರೆ ಸ್ಟೌನಲ್ಲಿ. ನೋಡಿ ಇಷ್ಟು ನೀಟಾಗಿ ಮಾಡಿಕೊಂಡೆ ಸಾರನ್ನ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೇನು ಮುದ್ದೆಗೆ ಅಕ್ಕಿನೂ ಬೆಂದಿತ್ತು. ತುಂಬ ಜನ ಕೇಳ್ತಾ ಇರ್ತೀರ ಅಕ್ಕಿ ಹಾಕಿ ಮುದ್ದೆ ಮಾಡೋದು ಹೇಗೆ ಅಂತ. ಅಕ್ಕಿನ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಟು ಅಕ್ಕಿ ನೀಟಾಗಿ ಬೆಂದಾದಮೇಲೆ ಒಂದು ತೊಂಬತ್ತು ಪರ್ಸೆಂಟ್ ಬೇಯಬೇಕಾಗುತ್ತೆ ಅಕ್ಕಿ, ಒಂದು ಟೆನ್ ಪರ್ಸೆಂಟ್ ಇರಬೇಕಷ್ಟೇ ಬೇಯೋದು. ಆವಾಗ ಹಿಟ್ಟು ಹಾಕೊಂಡ್ರೆ ಆಯಿತು ಅಷ್ಟೇ. ಹಿಟ್ಟನ್ನು ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗಬಾರ್ದು. ಈಗ ನೀವು ಒಂದು ಗ್ಲಾಸು ಏನಾದರೂ ಅಕ್ಕಿ ಹಾಕಿದರೆ ಒಂದು ಅರ್ಧ ಗ್ಲಾಸ್ನ ಹಿಟ್ಟು ಹಾಕಬೇಕಾಗುತ್ತೆ, ಒಂದು ಚಮ್ ನೀರು ಹಾಕಬೇಕಾಗುತ್ತೆ. ಇದು ಎರಡು ಮುದ್ದೆ ಕ್ವಾಂಟಿಟಿಗೆ ಮಾಡ್ಕೊತಿರುವಂಥದ್ದು. ಇದು ಎರಡು ಮುದ್ದೆ ಆಗಿಬಿಡುತ್ತೆ ನನಗೆ ಇಷ್ಟು ಮಾಡಿಕೊಂಡ್ರೆ. ನೀಟಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕಾಗುತ್ತೆ ಮುದ್ದೆನ. ನಾದ್ಕೊಂಡಿಲ್ಲ ಅಂದರೆ ಕೆಲವರ ಕಡೆ ಮುದ್ದೆ ಮಾಡ್ತಾರೆ ಅಕ್ಕಿ ಹಾಕಿ, ಒಂದು ಕಡೆ ಅಕ್ಕಿ ಇರುತ್ತೆ, ಒಂದು ಕಡೆ ಮುದ್ದೆ ಇರುತ್ತೆ, ರಾಗಿ ಹಿಟ್ಟಿರುತ್ತೆ, ಅದು ಚೆನ್ನಾಗಿರಲ್ಲ. ನೀಟಾಗಿ ನಾದ್ಕೋಬೇಕು ಮುದ್ದೆನ. ನಾನು ಇನ್ನೂ ಕೆಳಗಡೆ ಇಳಿಸಿ ನೀಟಾಗಿ ನಾದ್ಕೊಂಡೆ ನಾನು ಮಾಡೋದು. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ. ಈ ರೀತಿ ಮುದ್ದೆ ಮಾಡಿದಾಗಂತೂ ಸಖತ್ತು ಇಷ್ಟ ನನಗಂತೂ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ನೀಟಾಗಿ ನಾದ್ಕೊಂಡಿದ್ದೀನಿ ನನ್ನ ಮುದ್ದೆ. ಗಟ್ಟಿನೂ ಇರಬಾರ್ದು, ಅಷ್ಟು ತೆಳುವು ಇರಬಾರ್ದು. ನಮಗೆ ಇಷ್ಟು ಬೇಕು. ಕೆಲವರು ಗಟ್ಟಿ ತಿಂತಾರೆ, ಕೆಲವರು ತೆಳು ತಿಂತಾರೆ, ಅವ್ರವ್ರಿಗೆ ಹೆಂಗೆ ಇಷ್ಟನೋ ಹಂಗೆ ಅಷ್ಟೇನೆ. ಬಟ್ ನನಗೆ ಇಷ್ಟಿದ್ರೆ ಸಾಕು, ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ ಅಷ್ಟೇನೆ. ತುಂಬ ಜನ ಕೇಳ್ತಾಯಿದ್ರು ಈ ರೀತಿ ಮಾಡೋದು ಹೇಗೆ ಅಂತ, ಅದನ್ನು ಕೂಡ ಇವತ್ತು ನಾನು ತೋರಿಸ್ತಾ ಇದ್ದೀನಿ ಈ ವ್ಲಾಗಲ್ಲಿ. ತುಂಬಾ ಚೆನ್ನಾಗಿ ಮುದ್ದೆನೇ ಮಾಡ್ಬೋದು. ಇನ್ನೇನು ಎಲ್ಲರಿಗೂ ಮುದ್ದೆ ಸಾಂಬಾರು ಮಾಡೋಕ್ಕೆ ಬಂದೇ ಬರುತ್ತೆ. ಹ್ಞೂ ಈ ರೀತಿ ನೀಟಾಗಿ ಮಾಡಿಕೊಂಡು ಹಾಟ್ ಬಾಕ್ಸಲ್ಲಿ ಎತ್ತಿಡ್ತಾ ಇದ್ದೀನಿ ಒಂದು ಮುದ್ದೆನ. ತಿರ್ಗಿ ಆರೋಗ್ಬಿಡುತ್ತೆ ಇವ್ರು ಬರೋಷ್ಟೊತ್ತಿಗೆ ನಮ್ಮ ಮನೆಯವರು ಅಂತೇಳ್ಬಿಟ್ಟು ಒಂದು ಮುದ್ದೆನ ಹಾಟ್ ಬಾಕ್ಸಲ್ಲಿ ಎತ್ತಿಡ್ತಾ ಇದ್ದೀನಿ. ಅವ್ರು ಬಂದಾಗ ಇನ್ನು ಬಿಸಿ ಬಿಸಿ ಇರುತ್ತೆ ಅಂತಲ್ವ, ಉಪ್ಸಾರಿಗೆ ಸೊಪ್ಪು ನೀರುಗಳಿಗೆ ಎಲ್ಲ ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿ. ಬಿಸಿ ಮುದ್ದೆ ತಿಂದಿಲ್ಲ ಅಂದರೆ ಏನೂ ಚೆನ್ನಾಗಿರಲ್ಲ. ನಾನೇ ಒಂದು ಮುದ್ದೆ ಆಯಿತು, ಇನ್ನು ನಾನೊಂದು ಸಪ್ರೇಟ್ ಒಂದು ಮುದ್ದೆನ ಅದನ್ನ ಹಾಕ್ಕೊಂಡು ತಿಂದೆ. ನಾನು ಈ ರೀತಿ ಮುದ್ದೆ ಮಾಡಿದಾಗ ಅವರು ಬರೋ ಟೈಮ್ಗೆ ಮುದ್ದೆ ಮಾಡಿದ್ರೆ ಇಬ್ಬರು ಜೊತೆ ಕುತ್ಕೊಂಡು ಊಟ ಮಾಡ್ತೀವಿ. ಇಲ್ಲ ಅಂತಂದರೆ ನಾನು ಒಬ್ಬಳೇ ತಿಂದ್ಬಿಡ್ತೀನಿ. ನಮ್ಮ ಮನೇಲಿ ನಾನು ಯಾವಾಗೂ ವಿಡಿಯೋದಲ್ಲಿ ಹೇಳ್ತಲೇ ಇರ್ತೀನಿ, ನಮ್ಗೆ ಹೇಗಂದ್ರೆ ಹಾಗೇನೇ. ನಾನು ಕೂಡ ಮುದ್ದೆನೆಲ್ಲ ಇಟ್ಕೊಂಡು ಇನ್ನೇನು ಊಟ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು, ಎಲ್ಲಿ ಏನು ತಪ್ಪಾಯಿತು ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪ್ರತಿಯೊಬ್ಬರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಎಲ್ಲರೂ ಒಂದ್ಸರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕಣ್ಣ ಸ್ವಾಮಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾ thank you all.